ಗ್ಯಾಸ್ಟ್ರಿಕ್ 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 ಉಫ್, ಈಗಂತೂ ಗ್ಯಾಸ್ಟ್ರಿಕ್, ಅಸಿಡಿಟಿ, ಎದೆ ಉರಿ, ಹುಳಿತೇಗು, pitta dosha, ಸರಿಯಾಗಿ ಮೋಷನ್ ಹೋಗದೇ ಇರುವ ಸಮಸ್ಯೆ ಎಲ್ಲರಲ್ಲೂ ಕಾಡುವ ಸರ್ವೇ ಸಾಮಾನ್ಯ ಸಮಸ್ಯೆಯಾಗಿದೆ. ಇದಕ್ಕೆ ಶಾಶ್ವತವಾದ ಪರಿಹಾರವನ್ನ ನೀವೇನಾದರೂ ಹುಡುಕಲು ಹೋಗಿ ವಿವಿಧ ರೀತಿಯ ಔಷಧಿ ಹಾಗೂ ಟ್ರೀಟ್ಮೆಂಟ್ಗಳನ್ನ ಬಳಸಿ ಗುಣಮುಖರಾಗದೇ ಇದ್ದಲ್ಲಿ ಒಮ್ಮೆ ನಮ್ಮ ಚಮತ್ಕಾರಿ ಆಯುರ್ವೇದ ಔಷಧಿಗಳಾದ ಅಲ್ಸರೆಸ್ಟ್ ಎಕ್ಸೆಸ್ ಲಿಕ್ವಿಡ್, ಲಿವಮ್ five hundred, happy morning gastric ಕಿಟ್ನ ಬಳಸಿ. ಇದನ್ನ ನಮ್ಮ ಸಲಹೆಯಂತೆ ಬಳಸುತ್ತಾ ಬಂದರೆ ಕೇವಲ ಐದೇ ನಿಮಿಷದಲ್ಲಿ ಗ್ಯಾಸ್ಟ್ರಿಕ್ನಿಂದ ಉಪಶಮನವನ್ನ ನೀಡುತ್ತದೆ. ಅಲ್ಲದೆ ಏಳೇ ದಿನಗಳಲ್ಲಿ ನಿಮಗೆ ಗ್ಯಾಸ್ಟ್ರಿಕ್ನಿಂದ ಸಂಪೂರ್ಣವಾಗಿ ಗುಣಮುಖರಾಗುವಂತಹ ಲಕ್ಷಣಗಳು ಖಚಿತವಾಗುತ್ತವೆ. ಈ ಮೂರು ಕಾಂಬಿನೇಷನ್ ಗ್ಯಾಸ್ಟ್ರಿಕ್ ಕಿಟ್ ಔಷಧಿಗಳು ತುಳಸಿ, ಭೃಂಗರಾಜ್, ಸ್ವರ್ಣಪತ್ರಿ, ಹರಿತಕಿ, ಪುನರ್ನವ, ಇಂದ್ರಾಯವದಂತಹ ಮೂವತ್ತಕ್ಕೂ ಹೆಚ್ಚು ಆಯುರ್ವೇದ ಗಿಡಮೂಲಿಕೆಗಳ ಸಾರದಿಂದ ತಯಾರಿಸಲಾಗಿದ್ದು, ಮೊದಲ ದಿನದಿಂದಲೇ ಪಿತ್ತವನ್ನ ನಿಯಂತ್ರಿಸಿ ನಮ್ಮ ಕರುಳಿನ ಜೀರ್ಣಾಂಗ ವ್ಯವಸ್ಥೆಯನ್ನ ವೃದ್ಧಿಸಿ ಹೊಟ್ಟೆ ಹಾಗೂ ಕರುಳಿನ ಭಾಗವನ್ನ ಶುದ್ಧಿಸಿ ದೇಹಕ್ಕೆ ನವ ಚೈತನ್ಯವನ್ನ ನೀಡುತ್ತದೆ. ನಿಮಗೂ ಈ ಗ್ಯಾಸ್ಟ್ರಿಕ್ ಕಿಟ್ ಬೇಕಿದ್ರೆ ಈಗಲೇ ಕರೆ ಮಾಡಿ ವಿಚಾರಿಸಿ.